Hi friends, welcome back to my channel. Friends, ಈ ಸ್ವೀಟ್ ಯಾವತ್ತಾದರೂ ಮಾಡಿದ್ದೀರಾ, ತಿಂದಿದ್ದೀರಾ? ತುಂಬ ಚೆನ್ನಾಗಿರುತ್ತೆ. ಮಾಡಿಲ್ಲ ಅಂದರೆ ಒಮ್ಮೆ ಮಾಡಿ ನೋಡಿ, ಬಾಯಲ್ಲಿ ಇಟ್ಟರೆ ಕರಗಿ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರೋದು. ತಿಂದೆ ಸ್ವೀಟ್ ತಿಂದೆ ಹೋದವರು ಎರಡು ಪೀಸ್ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಗೊತ್ತಿರ್ಬೋದು, ಸೆವೆನ್ ಕಪ್ಪು ಇದು, ಸೆವೆನ್ ಕಪ್ ಬರ್ಫಿ. ನೋಡಿ, ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿದ್ದೀನಿ. ಅಂದರೆ ಒಂದೊಂದು ಕಪ್ಪು ರೇಷಿಯೋದಲ್ಲಿ ಹಾಕ್ತಾರೆ. ನಾನು ಎರಡು ಕಪ್ಪಲ್ಲಿ ತೊಗೊಳ್ತಾ ಇದ್ದೀನಿ. ಎರಡು ಒಂದೇ ಬೌಲ್, ಒಂದು ಈ ಕಪ್ ಇದೆಯಲ್ಲ, ಅದರಲ್ಲಿ ಫಸ್ಟ್ ಎರಡು ಕಪ್ಪು ತುಪ್ಪನ ಹಾಕ್ಕೊಂಡೆ ಕರಗಿಸಿದ್ದು. ಆಮೇಲೆ ಎರಡು ಕಪ್ಪು ಸೇಮ್ ಕ್ವಾಂಟಿಟಿ, ಅಂದರೆ ತುಪ್ಪ ಎಷ್ಟು ಹಾಕಿರ್ತೀವಲ್ಲ ಅಷ್ಟೇ ನಾನು ಕಡಲೆ ಹಿಟ್ಟನ್ನು ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಒಂದೇ ಬೌಲಲ್ಲಿ ಹಾಕ್ತಾಯಿದ್ದೀನಿ ಎಲ್ಲದನ್ನು. ಆಮೇಲೆ ಒಂದು ನೋಡಿ, ಇಲ್ಲಿ ಸ್ವಲ್ಪ ಚೇಂಜಸ್ ಇದೆ. ನಾನು ಬರೀ ಕಾಯಿ ಹಾಕ್ತಾಯಿಲ್ಲ. ಒಂದು ಕಪ್ಪು ಕಾಯಿ ತುರ್ಕೊಂಡು, ಹಸಿ ಕಾಯಿ ತುರ್ಕೊಂಡು ಸ್ವಲ್ಪ ಮಿಕ್ಸರಲ್ಲಿ ಒಂಚೂರು ರುಬ್ಕೊಂಡಿದ್ದೆ, ಒಂಚೂರು ಅದನ್ನು ಹಾಕಿ, ಆಮೇಲೆ ಅರ್ಧ ಕಪ್ಪು ಬಾದಾಮು, ಅರ್ಧ ಕಪ್ಪು ಕಾಜು ಹಾಕಿದ್ದೀನಿ. ಬಾದಾಮಿ ಸ್ವಲ್ಪ ಹಾರ್ಡ್ ಇರುತ್ತಲ್ವ, ಅದಕ್ಕೆ ಅದನ್ನು ಸ್ವಲ್ಪ ನಾನು ಫಸ್ಟ್ ಒಂಚೂರು ಕ್ರಷ್ ಮಾಡಿಕೊಂಡೆ ಮಿಕ್ಸಿಯಲ್ಲಿ. ಆಮೇಲೆ ಗೋಡಂಬಿನ ಹಾಕಿದೆ. ಅದು ಎರಡೂ ಸೇರಿ ಒಂದು ಕಪ್ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಕಪ್ಪು ಕಾಯಿ ತುರಿ, ಒಂದು ಕಪ್ಪು ಕಾಜು ಬಾದಾಮ್ ಪೌಡ್ರು, ಅಂದರೆ ಎರಡೂ ಸೇರಿ ಎರಡು ಕಪ್ ರೇಷಿಯೋ ಆಗುತ್ತೆ. ಆಮೇಲೆ ನಾನು ಸಕ್ಕರೆನ ಆ್ಯಕ್ಚುಲಿ ಸಕ್ಕರೆ ಜಾಸ್ತಿ ತೊಗೊಳ್ಬೇಕಾಗುತ್ತೆ. ಇವೆಲ್ಲ ಎರಡೆರಡು ಕಪ್ ಹಾಕಿದ್ರೂ ಸಕ್ಕರೆ ನಾನು ಎಷ್ಟು ನಾವು ಯೂಶ್ವಲಿ ಆರು ಕಪ್ ಬೇಕಾಗುತ್ತೆ, ತುಂಬ ಸ್ವೀಟ್ ಆಗುತ್ತೆ ಅಂತ ನಾನು ನಾಲ್ಕೂವರೆ ಕಪ್ ಹಾಕಿದ್ದೀನಿ. ಐದರಿಂದ ಆರು ಕಪ್ ಹಾಕ್ಬಿಟ್ರೂ ತುಂಬ ಸ್ವೀಟ್ ಆಗಿಬಿಡುತ್ತೆ, ಅಷ್ಟೇನು ಬೇಕಾಗಲ್ಲ. ಅಂದರೆ ಒನ್ ಟು ಒನ್ ರೇಷಿಯೋ ಅಂದರೆ ಸಕ್ಕರೆ ಈಗ ನಾಲ್ಕು ಕಪ್ಪು ಹಾಲು, ಸಕ್ಕರೆ, ತುಪ್ಪ ಇವೆಲ್ಲನೂ ನಾಲ್ಕು ಕಪ್ ಆದಾಗ ಮೂರು ಕಪ್ಪು ಸಕ್ಕರೆ ಹಾಕಬೇಕಾಗುತ್ತೆ. ನಾನು ಅಷ್ಟು ಹಾಕಲ್ಲ, ಎರಡೂವರೆ ರೇಷಿಯೋದಲ್ಲಿ ಹಾಕ್ತೀನಿ. ಈಗ ಎರಡು ಕಪ್ ಹಾಲನ್ನು ಹಾಕಿದ್ದೀನಿ ನೋಡಿ. ನೀವು ನೆನ್ಪಿಟ್ಕೊಳ್ಳಿ, ಎರಡು ಕಪ್ಪು ತುಪ್ಪ, ಎರಡು ಕಪ್ಪು ಕಾಯಿ ತುರಿ ಮತ್ತು ಬಾದಾಮ್ ಪುರಿ ಸೇ ಬಾದಾಮ್ ಪೌಡ್ರು ಮತ್ತು ಕಾಜು ಪೌಡ್ರು ಸೇರಿ ಎರಡು ಕಪ್ ಆಯಿತು. ಹಾಲು ಎರಡು ಕಪ್ ಆಯಿತು. ಸಕ್ಕರೆ ನಾಲ್ಕೂವರೆ ಕಪ್ ಹಾಕಿದ್ದೀನಿ. ಇಷ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಕಡಲೆ ಹಿಟ್ಟು ಎರಡು ಕಪ್ಪು ಆಯಿತಾ. ಇವೆಲ್ಲ ಚೆನ್ನಾಗಿ ಫಸ್ಟ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಾನು ಇನ್ನೂ ಗ್ಯಾಸ್ ಹಚ್ಚಿಲ್ಲ, ಆನ್ ಮಾಡಿಲ್ಲ. ಸ್ವಲ್ಪ ದಪ್ಪ ತಳ ಇರೋ ಬಾಣಲೆ ಅಂದರೆ ಕಢಾಯಿನೇ ಚೆನ್ನಾಗಿರುತ್ತೆ ಇದಕ್ಕೆ. ಈಗ ಇಷ್ಟೆಲ್ಲ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಗಂಟಾಗದಿದ್ದಂಗೆ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಗಂಟು ಆಗಲ್ಲ ಅದು, ಆಮೇಲೆ ಆಮೇಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಗಂಟಾಗಲ್ಲ. ಈಗ ಸ್ವಲ್ಪ ಸ್ವಲ್ಪ ಕಾಳು ಥರ ಇದ್ರೂ ಏನೂ ಆಗಲ್ಲ. ಈಗ ಗ್ಯಾಸ್ ಹಚ್ಕೊಂಡು ಮೀಡಿಯಮ್, ಈಗ ಸದ್ಯಕ್ಕೆ ಮೀಡಿಯಮ್ ಫ್ಲೇಮ್ ನಾವು ಹಚ್ಕೋಬೋದು, ಅಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೋಬೋದು. ಆಮೇಲೆ ಲಾಸ್ಟ್ ಲಾಸ್ಟಲ್ಲಿ ಸಿಮ್ಮಲ್ಲೇ ಇಟ್ಕೋಬೇಕಾಗತ್ತೆ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಥಿಕ್ನೆಸ್ ಬರ್ತಾ ಇದೆ. ಸ್ವಲ್ಪ ಹೊತ್ತು ಹೀಗೆ ಆಲ್ಮೋಸ್ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಮಧ್ಯೆ ಮಧ್ಯೆ ಹೀಗೆ ಇಟ್ಕೊಂಡು ತಿರುಗಿಸ್ತಾ ಇದ್ದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗುತ್ತೆ, ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್.
ಆದರೆ ನೀವು ಎಷ್ಟು ಚೆನ್ನಾಗಾಗುತ್ತೆ ಈ ಸ್ವೀಟು, ಮೈಸೂರು ಪಾಕ್ಕಿಂತನೂ ತುಂಬ ಚೆನ್ನಾಗಿರುತ್ತೆ. ಯಾರು ಮಾಡಿಲ್ಲ ಒಂದ್ಸರಿ ಮಾಡಿ ನೋಡಿ. ನಾನು ಜಾಸ್ತಿ ಕ್ವಾಂಟಿಟಿ ಅಂದರೆ ಎರಡೆರಡು ಕಪ್ ಹಾಕಿದ್ದೀನಲ್ಲ, ನೀವು ಒಂದೊಂದೇ ಕಪ್ ಹಾಕಿ ನೋಡಿ. ಎಲ್ಲದನ್ನೂ ಒಂದು ಕಪ್ ಹಾಕಿದಾಗ ಸಕ್ಕರೆನ ಸ್ವಲ್ಪ ಕಡಿಮೆ ಹಾಕಿ ನೋಡಿ, ಅಂದರೆ ಎರಡೂವರೆ ಕಪ್ ಸಾಕಾಗುತ್ತೆ. ಮೂರು ಕಪ್ ಅಂದರೆ ತುಂಬ ಸ್ವೀಟ್ ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಬಾಯಲ್ಲಿ ಇಟ್ಟರೆ ಸಾಕು ಕರಗಿ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ನಾನು ಎರಡು ತ ಪ್ಲೇಟನ್ನು, ದೊಡ್ಡ ಪ್ಲೇಟನ್ನು ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ ಮೊದಲೇ. ಅದು ಎರಡು ಪ್ಲೇಟ್ ಬೇಕಾಗುತ್ತೆ, ಎರಡು ದೊಡ್ಡ ಪ್ಲೇಟು. ಇಲ್ಲಾಂದರೆ ನೀವು ಒಂದೇ ಕಪ್ ಮಾಡ್ತೀರಾ ಅಂದರೆ ಒಂದು ದೊಡ್ಡ ಥಾಲಿ ಅಂದರೆ ಪ್ಲೇಟಲ್ಲಿ ಸಾಕಾಗುತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಥಿಕ್ಸ್ನೆ ಥಿಕ್ನೆಸ್ ಬರ್ತಾಯಿದೆ, ಒಂಥರ ಬಬಲ್ಸು ಗುಳ್ಳೆ ಗುಳ್ಳೆ ಬರ್ತಾ ಇದೆಯಲ್ಲ. ಇನ್ನು ಸ್ವಲ್ಪ ಹೊತ್ತು ಬೇಕಾಗುತ್ತೆ, ಭಾಳ ಚೆನ್ನಾಗಾಗುತ್ತೆ. ನಾನು ಆ್ಯಕ್ಚುಲಿ ಕಾಯಿ ತುರಿ ಒಂದೇ ಹಾಕ್ಬೋದು, ನಾನು ಬಾದಾಮ್ ಪೌಡ್ರು ಮತ್ತು ಕಾಜು ಎರಡು ಮಿಕ್ಸ್ ಮಾಡಿ ಅದು ಹಾಕಿದೆ. ಫಸ್ಟೆಲ್ಲ ನಾನು ಸೆವೆನ್ ಕಪ್ಪು ಮೊದಲು ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಚೇಂಜ್ ಅಂತ ಮಾಡಿದೆ. ನೀವು ಲಾಸ್ಟ್ವರೆಗೂ ವೀಡಿಯೋ ನೋಡಿದ್ರಷ್ಟೇ ಗೊತ್ತಾಗುತ್ತೆ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ನಾನು ಮಧ್ಯಾಹ್ನ ಸುಮಾರು ಈವ್ನಿಂಗ್ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟುಬಿಟ್ಟೆ ಮಾಡೋದು, ಅಂದರೆ ಇನ್ನೂ ಮಾಡಿರಲಿಲ್ಲ. ಆಮೇಲೆ ಈವ್ನಿಂಗ್ ಈವ್ನಿಂಗ್ ಲಾಸ್ಟ್ ಆರು ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ದು ಮಾಡೋಕ್ಕೆ, ಎಲ್ಲ ತಯಾರಿ ಮಾಡಿಟ್ಕೊಂಡಿದ್ದೆ ಮೊದಲು. ಅದಾದಮೇಲೆ ಕಲರು ಸ್ವಲ್ಪ ಕತ್ತಲೆ ಆದಂಗೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಬಾದಾಮ್ ಪೌಡ್ರ್ ಹಾಕಿದ್ದಕ್ಕೆ ಸ್ವಲ್ಪ ಕಲರು ಚೇಂಜ್, ಈ ಕಲರ್ ಬರ್ತಾಯಿದೆ. ಇಲ್ಲ ಅಂದರೆ ಸ್ವಲ್ಪ ಯೆಲ್ಲೋನೇ ಬರುತ್ತೆ, ಕಡಲೆ ಹಿಟ್ಟು ಕಲರ್ಲೆ ಭಾಳ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಕೊಬ್ಬರಿ ಅಷ್ಟೇ ಅಂದರೆ ಕಾಯಿ ತುರಿ ಅಷ್ಟೇ ಹಾಕಿ ಮಾಡ್ಬೋದು, ಈ ಥರ ಬಾದಾಮೆಲ್ಲ ಹಾಕಬೇಕಾ ಅಂತ ಕೇಳಬೇಡಿ, ಅಂದರೆ ಅದಿಲ್ಲ ಅಂದರೂ ನಡೆಯುತ್ತೆ. ನೋಡಿ ಈಗ ಥಿಕ್ಕಾಯಿತು. ಈಗ ಮೀಡಿಯಮ್, ಈಗ ಗ್ಯಾಸೆಲ್ಲ ನಾನು ಸಿಮ್ಮಲ್ಲೇ ಇಟ್ಟಿದ್ದೆ ಲಾಸ್ಟ್ ಲಾಸ್ಟಲ್ಲಿ. ಈ ಫುಲ್ ರೆಡಿ ಆಯಿತು. ಇದೇ ಕನ್ಸಿಸ್ಟೆನ್ಸಿ, ಇದೇ ಟೆಕ್ಸ್ಚರ್ ಬರಬೇಕಾಗುತ್ತೆ. ಆವಾಗ ನಾವು ನಾನು ಗ್ಯಾಸ್ ಆಫ್ ಮಾಡಿ ನೋಡಿ ಈ ಥರ ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಬೇಗ ಬೇಗ ಹಾಕ್ಬೇಕು ಬೇಕಾಗುತ್ತೆ. ನಾನು ವೀಡಿಯೋನೂ ಮಾಡಬೇಕಾಗಿತ್ತಲ್ಲ, ನಾನು ಕಡಾಯಿ ಹಿಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಒಂದು ಪ್ಲೇಟಲ್ಲಿ ಹಾಕುವಾಗ ಸ್ವಲ್ಪ ಬೇಗ ಗಟ್ಟಿ ಆಗಿಬಿಡ್ತದೆ, ಪಾತ್ರೆ ಬಿಸಿ ಇರುತ್ತಲ್ವ. ಮತ್ತೊಂದು ಬೇಗ ಬೇಗ ಎಷ್ಟು ಚೆನ್ನಾಗಿ ಬಂತು, ಎರಡೂ ತುಂಬ ಚೆನ್ನಾಗಾಗಿದೆ. ಅಂದರೆ ಬಾಯಿ ನಾವು ಕಟ್ ಮಾಡ್ತಾ ಇದ್ದಂತೆಯೇ ತಿನ್ನಬೇಕು ಅನಿಸುತ್ತೆ. ಕಟ್ ಮಾಡುವಾಗಲೇ ಅಷ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಮತ್ತು ಇದು ಹತ್ತು ಹನ್ನೆರಡು ದಿನ ಇಟ್ಕೊಂಡು ತಿಂದರೂ ಹಾಳಾಗಲ್ಲ, ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಇದ್ದರೆ ಮನೇಲಿ, ನಮ್ಮ ಮನೇಲಂತೂ ಇರಲ್ಲ, ಯಾಕೆಂದರೆ ಇಷ್ಟೆಲ್ಲ ಚೆನ್ನಾಗಿರೋ ಸ್ವೀಟು ಎರಡು ದಿನಕ್ಕೆ ಖಾಲಿ, ಎರಡು ಮೂರು ದಿನಕ್ಕೆ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಮಾಡಿರ್ತೀನಿ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ ಕಟ್ ಮಾಡಿ ತೋರಿಸ್ತೀನಿ. ಸಾಫ್ಟಾಗಿ ಭಾಳ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಹೀಗೆ ಇದೇ ಟೆಕ್ಸ್ಚರ್, ಇದೇ ಒಂದು ಪ್ರೊಸೀಜರಲ್ಲಿ ಮಾಡಿ, ಪ್ರೊಸೆಸ್ಸಲ್ಲಿ ಆರಾಮಾಗಿ ನಿಮಗೂ ಬರುತ್ತೆ, ಏನು ಮಿಸ್ಟೇಕ್ ಆಗಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಎರಡು ಪ್ಲೇಟಿಂದ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲಿಗೆ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಸ್ಕಿಪ್ ಮಾಡದೆ, ಪ್ಲೀಸ್ ಸ್ಕಿಪ್ ಮಾಡ್ದೇ ನೋಡಿ. ವೀಡಿಯೋ ರೇ ರೇಟಿಂಗ್ಸ್ ಇಂಪ್ರೆಷನ್ ಕ್ಲಿಕ್ ಹಾಳು ಮಾಡಬೇಡಿ, ಚೆನ್ನಾಗಿ ಮಾಡಿ. ಸಣ್ಣ ವೀಡಿಯೋ ಇರುತ್ತೆ, ನಿಮಗೂ ಮತ್ತು ಗೊತ್ತಾಗುತ್ತೆ ಹೇಗೆ ಮಾಡಿದ್ದೀನಿ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾನೆಲ್ಲ ತೆಗೆದಿಟ್ಟಿದ್ದೀನಿ, ಅರ್ಧ ಅರ್ಧ ಇನ್ನೂ ಹಾಗೆ ಪ್ಲೇಟಲ್ಲಿದೆ. Thank you friends, thank you for watching. Subscribe ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, ಮತ್ತೆ ಸಿಗೋಣ.